ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ CTET notification ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅಂದರೆ ಈ ಒಂದು CTET ಪರೀಕ್ಷೆಯನ್ನು ಕನ್ನಡದಲ್ಲಿ ಬರಿಬೋದಾ, ಮತ್ತು ಅದಕ್ಕಿರ್ತಕ್ಕಂಥ ಪ್ರಮುಖ ದಿನಾಂಕಗಳೇನು, ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಎಂದು ಆರಂಭ ಆಗುತ್ತೆ, ಎಂದು ಮುಕ್ತಾಯ ಆಗುತ್ತೆ, ಮತ್ತು ಪೇಮೆಂಟ್ ಮಾಡೋದು ಹೇಗೆ, ಮತ್ತು ಪರೀಕ್ಷಾ ಕೇಂದ್ರಗಳು ಕರ್ನಾಟಕದಲ್ಲಿ ಇದ್ದಾವೆ, ಇದ್ದರೆ ಯಾವ್ಯಾವ ಊರಲ್ಲಿ ಇರ್ತಕ್ಕಂಥದ್ದು, ಮತ್ತು ಪಠ್ಯಕ್ರಮ ಏನು ಅಂತಕ್ಕಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದರೆ ಹಲವಾರು ಜನ ನನ್ನ ಹಿಂದಿನ ವಿಡಿಯೋಗಳಿಗೆ ಬೇರೆ ಬೇರೆ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಿದ್ರಿ. ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಕಮೆಂಟ್ನಲ್ಲಿ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಆದಾಗ್ಯೂ ಕೂಡ ಹಲವಾರು ಪ್ರಶ್ನೆಗಳು ರಿಪೀಟ್ ಆದವು. ಆ ಕಾರಣದಿಂದಾಗಿ CTET ಬಗ್ಗೆ ಇದೆಲ್ಲವೂ ನೋಡಿ, ಅದನ್ನು ಕನ್ನಡದಲ್ಲಿ ಬರಿಬೋದಾ, ಪಠ್ಯಕ್ರಮ, ಪರೀಕ್ಷಾ ಕೇಂದ್ರ ಮತ್ತು ಡೇಟು ಮುಂತಾದ ಮಾಹಿತಿಯನ್ನು, ಅಂದರೆ ಈಗ D.Ed ಆಗಿದೆ, B.Ed ಆಗಿದೆ, ಪೇಪರ್ 1, ಪೇಪರ್ 2 ಯಾವುದು ಬರಿಬೇಕು ಅಂತಕ್ಕಂಥ ಗೊಂದಲ ಇರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರಿಗೆ ನಾನು ಸರಿಯಾದಂಥ ಒಂದು ಮಾಹಿತಿಯನ್ನು ನೀಡೋಣ ಅಂತೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆ ಕಾರಣದಿಂದಾಗಿ ಈ ಒಂದು ವಿಡಿಯೋನ ಆರಂಭಿಸೋಣ. ಯಾಕಂತಂದರೆ ಮಾತಾಡೋದಕ್ಕೇನಿಲ್ಲ, ಮಾತಾಡ್ಕೊಂತ ಕುಂತ್ರೆ ಎಷ್ಟೊತ್ತಾದರೂ ಮಾತಾಡ್ಬೋದು. ಹಾಗಾಗಿ ನಾವು ನೇರವಾಗಿ ವಿಷಯಕ್ಕೆ ಹೋಗೋಣ. ಸ್ನೇಹಿತರೆ, ತಮ್ಮಲ್ಲಿ ಒಂದು ಮನವಿ ಏನಪ್ಪ ಅಂತಂದರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ತಾವಿಲ್ಲಿ ನೋಡ್ಬೋದು, CTET February 2026, ಇದೊಂದು ಇನ್ಫಾರ್ಮೇಷನ್ ಬುಲೆಟಿನ್, ಅಂದರೆ ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ನೋಡಿ, ಎಕ್ಸಾಮ್ ಡೇಟ್ ಕೂಡ ಅವರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಈಗಲೇ. ಏನಪ್ಪ ಅಂದರೆ ನೋಡ್ತಾ ಹೋಗೋಣ. ನೋಡಿ, ಡ್ಯೂರೇಷನ್ ಆಫ್ ಆನ್ಲೈನ್ ಅಪ್ಲಿಕೇಶನ್ ಅಂದರೆ 27-11-2025ರಿಂದ 18-12-2025ರವರೆಗೆ ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಅಂದರೆ ಈ ಒಂದು CTET application ಹಾಕೋದಕ್ಕೆ ಈಗಾಗಲೇ ಆನ್ಲೈನ್ ಲಿಂಕನ್ನು ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಕೊನೆಯ ಡೇಟ್ ಏನಪ್ಪ ಅಂತಂದರೆ ಅದು ಡಿಸೆಂಬರ್ 18. ಇವತ್ತಾಗಲೇ ಡಿಸೆಂಬರ್ 11, ಇನ್ನು ಕೇವಲ 6-7 ದಿನಗಳು ಮಾತ್ರ ಉಳಿದಿರ್ತಕ್ಕಂಥದ್ದು. ಹಾಗಾಗಿ ಕೊನೆಗೆ ನೀವು ಹಾಕೋಕೆ ಹೋದ್ರಿ ಅಂತಂದರೆ ಅವಾಗ ಒಂದು ಸರ್ವರ್ ಬ್ಯುಸಿ ಬರ್ತಕ್ಕಂಥದ್ದು. ಆ ಕಾರಣದಿಂದಾಗಿ ಕೂಡಲೇ ನೀವು ಅಪ್ಲಿಕೇಶನನ್ನು ಹಾಕಿ. ಅಂದರೆ ಡಿಸೆಂಬರ್ 18 ಕೊನೆಯ ದಿನ. ಮತ್ತು ನೀವು last date of submission of online application, okay, ಅದು December 18. Last date of submission of fee ನೋಡಿ, 18-12-2025, 11:59ರ ಒಳಗಾಗಿ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಎಕ್ಸಾಮ್ ಇದು ಡೇಟನ್ನು ನೋಡೋದಾದರೆ ಏನಪ್ಪ ಅಂತಂದರೆ ಫೆಬ್ರವರಿ 8ನೇ ತಾರೀಕಿಗೆ 2026ರಂದು ಎಕ್ಸಾಮ್ ನಡೀತಕ್ಕಂಥದ್ದು. ಅಂದರೆ 2026ರ ಫೆಬ್ರವರಿ 8ನೇ ತಾರೀಕಿಗೆ ಈಗ CTET exam ನಡೆಯುತ್ತೆ. ಅವರು ಎಕ್ಸಾಮ್ ಡೇಟ್ ಕೂಡ ಆಲ್ರೆಡಿ ಅನೌನ್ಸ್ ಮಾಡಿರ್ತಕ್ಕಂಥದ್ದು. ನೋಡಿ, ಪೇಪರ್ 1 ಮತ್ತು ಪೇಪರ್ 2 ಯಾವಾಗಿರುತ್ತೆ ತಾವಿಲ್ಲಿ ನೋಡ್ಬೋದು. CTETದು ಏನಪ್ಪ ಅಂತಂದರೆ ಮತ್ತೆ ಇಲ್ಲಿ ಮೇಲೆ ಅದೇ ಇನ್ಫಾರ್ಮೇಷನ್ ಇದೆ, ರಿಪೀಟ್ ಆಗುತ್ತೆ, ಬೇಡ. ನೋಡಿ, 8-2-2026ರಂದು ಈ ಒಂದು ಎಕ್ಸಾಮ್ ನಡೀತಕ್ಕಂಥದ್ದು. ನೋಡಿ, ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಈ ಸೆಕೆಂಡ್ ಪೇಪರ್ ಬೆಳಗ್ಗೆ ನಡೆಯುತ್ತೆ. ಅಂದರೆ ನಮ್ಮಲ್ಲಿ TET ಏನಾಗುತ್ತೆ, ಬೆಳಗ್ಗೆ ಫಸ್ಟ್ ಪೇಪರ್ ನಡೆದು ಮಧ್ಯಾಹ್ನ ಸೆಕೆಂಡ್ ಪೇಪರ್ ನಡೀತಿತ್ತು. ಬಟ್ CTET ಆಗಲ್ಲ. CTETಟೇ ಫಸ್ಟ್ ಮೊದಲು ನಡೆಯುತ್ತೆ. ಅಂದರೆ ಪೇಪರ್ 2, ಸಾರಿ, CTET ಅನ್ನ, ಓಕೆ ಓಕೆ, ಗೊಂದಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಪೇಪರ್ 2 ಮೊದಲು ನಡೀತಕ್ಕಂಥದ್ದು, ಅಂದರೆ ಮಾರ್ನಿಂಗ್ ಶಿಫ್ಟ್, ಅಂದರೆ ಬೆಳಗ್ಗೆ 9:30ರಿಂದ 12 ಗಂಟೆವರೆಗೆ ನಡೀತಕ್ಕಂಥದ್ದು. ಒಟ್ಟಾರೆಯಾಗಿ 2.5 ಗಂಟೆಗಳವರೆಗೆ ನಿಮಗೆ ಅವಕಾಶ ಸಿಗ್ತಕ್ಕಂಥದ್ದು. ಅಂದರೆ 2.5 ತಾಸು ನಿಮಗೆ ಟೈಮ್ ಇರ್ತಕ್ಕಂಥದ್ದು. ಆಮೇಲೆ ಪೇಪರ್ 1 ನೋಡಿ, ಅದು ಸಾಯಂಕಾಲ ಅಂದರೆ ಮಧ್ಯಾಹ್ನದಿಂದ, ಮಧ್ಯಾಹ್ನ 2:30ರಿಂದ 5 ಗಂಟೆವರೆಗೆ, ಸಾಯಂಕಾಲ 5 ಗಂಟೆವರೆಗೆ ಈ ಒಂದು ಎಕ್ಸಾಮ್ ಪೇಪರ್ 1 ನಡೀತಕ್ಕಂಥದ್ದು. ಸೊ ಆ ಕಾರಣ ಇದಿಷ್ಟು ನೆನಪಿರಲಿ. ಪೇಪರ್ 2 ಬೆಳಗ್ಗೆ ನಡೆಯುತ್ತೆ, ಪೇಪರ್ 1 ಮಧ್ಯಾಹ್ನ ನಡೆಯುವಂಥದ್ದು. ಎಕ್ಸಾಮ್ ಫೀಸ್ ಎಷ್ಟಿದೆ ಅಂತ ಅನ್ನೋದನ್ನು ನೋಡೋದಾದರೆ ನೋಡಿ, ಜನರಲ್ OBC ಇರ್ತಕ್ಕಂಥ ಅಭ್ಯರ್ಥಿಗಳು, ಈಗ ನೋಡಿ, ನೀವು ಪೇಪರ್ 1 ಮಾತ್ರ ಅಪ್ಲಿಕೇಶನ್ ಹಾಕ್ತಿದ್ದೀರಿ ಅಂತ ಅಂದ್ಕೊಳ್ಳಿ. ಒಂದೇ ಪೇಪರ್ಗೆ, ಅದು ಪೇಪರ್ 1 ಆಗಲಿ ಅಥವಾ ಪೇಪರ್ 2 ಆಗಲಿ. ಈಗ D.Ed PUC ಮತ್ತು D.Ed ಆಗಿದೆ. ನೀವೇನು PUC ಮತ್ತು D.Ed ಆದಂಥ ಅಭ್ಯರ್ಥಿಗಳು ಕೇವಲ ಪೇಪರ್ 1 ಮಾತ್ರ ಅಪ್ಲಿಕೇಶನ್ನ ಹಾಕ್ತಾರೆ. ಅದೇ D.Ed plus degree ಆದಂಥ ವಿದ್ಯಾರ್ಥಿಗಳು, D.Edನೂ ಆಗಿರಬೇಕು, ಡಿಗ್ರಿನೂ ಆಗಿರಬೇಕು, ನೀವು ಪೇಪರ್ 1ನ್ನು ಹಾಕ್ಬೋದು ಮತ್ತು ಪೇಪರ್ 2 ಕೂಡ ಹಾಕ್ಬೋದು. ಆ ಕಾರಣದಿಂದಾಗಿ ನೆನ್ಪಿಟ್ಕೊಳ್ಳಿ. ಮತ್ತು ನಮ್ಮ B.Ed ಮಂದಿ, B.Ed clear ಆಗಿದೆ, ನೀವು ಪೇಪರ್ 2 ಅನ್ನು ಹಾಕ್ಬೋದು. ಅಂದರೆ B.Ed degree ಆದಂಥವರು ಪೇಪರ್ 2ನ ಹಾಕಿದರೆ, D.Ed ಅಂದರೆ PUC ಮೇಲೆ D.Ed ಮಾಡಿದಂಥವ್ರು ಕೇವಲ ಪೇಪರ್ 1 ಹಾಕ್ತಾರೆ. D.Ed ಜೊತೆಗೆ B.Edನ್ನು, ಸಾರಿ, D.Ed ಜೊತೆಗೆ ಡಿಗ್ರಿಯನ್ನು ಮಾಡಿದರೆ ಅವರು ಪೇಪರ್ 1 ಹಾಕ್ತಾರೆ, ಪೇಪರ್ 2ನು ಕೂಡ ಹಾಕ್ತಕ್ಕಂಥದ್ದು. ಅಂದರೆ ನೀವು ಡಿಗ್ರಿ ಜೊತೆಗೆ D.Edನ್ನು ಮಾಡಿದರೆ ನೀವು ಪೇಪರ್ 1 ಹಾಕ್ರಿ ಮತ್ತು ಎರಡನ್ನೂ ಕೂಡ ಹಾಕ್ಬೋದು. ಅದೇ ಕೇವಲ D.Ed PUC ಅಷ್ಟೇ ಆಗಿದೆ ಅಂತ ಅನ್ನೋದಾದರೆ ನೀವು ಪೇಪರ್ 1 ಮಾತ್ರ ಎಲಿಜಿಬಲ್ ಇರ್ತೀರಿ. ಇನ್ನು B.Edದವರು ಸೆಕೆಂಡ್ ಪೇಪರ್ಗೆ ಎಲಿಜಿಬಲ್ ಇರ್ತೀರಿ. ಇದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಈಗ ನೀವು ಪೇಪರ್ 1ಕ್ಕೆ ಮಾತ್ರ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ ಅಂದರೆ 1ಕ್ಕಂದರೆ ಇದರಲ್ಲಿ ಎರಡು ಎರಡು ಪೇಪರ್ ಇದೆ, ಪೇಪರ್ 1 ಮತ್ತು ಪೇಪರ್ 2. ನೀವು ಯಾವುದಾದ್ರೂ ಒಂದಕ್ಕೆ ಮಾತ್ರ ಅಪ್ಲಿಕೇಶನ್ ಹಾಕ್ತೀನಿ, ಇಲ್ಲ ನಾನು ಪೇಪರ್ 1 ಅಷ್ಟೇ ಬರಿತೀನಿ, ಪೇಪರ್ 2 ಬರೆಯೋದಿಲ್ಲ ಅಂದ್ಕೊಂಡಂಥವ್ರಿಗೆ ಜನರಲ್ ಮತ್ತು OBCದವ್ರಿಗೆ 1000 ರೂಪಾಯಿ ಫೀಸ್ ಇರ್ತಕ್ಕಂಥದ್ದು. SC ST ಇದವ್ರಿಗೆ 500 ರೂಪಾಯಿ ಫೀಸ್ ಇರ್ತಕ್ಕಂಥದ್ದು. ಇಲ್ಲ ನಾನು ಪೇಪರ್ 1ನು ಬರಿತೀನಿ, ಪೇಪರ್ 2ನು ಬರಿತೀನಿ ಅಂತಂದರೆ ಅಂಥ ಜನರಲ್ ಮತ್ತು OBC ಅಭ್ಯರ್ಥಿಗಳಿಗೆ 1200 ಇರ್ತಕ್ಕಂಥದ್ದು, SC ST ಅಭ್ಯರ್ಥಿಗಳಿಗೆ 600 ಇರ್ತಕ್ಕಂಥದ್ದು. ಸೊ ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆದಾಗ್ಯೂ ನಿಮ್ಗೆ ಗೊಂದಲ ಆದರೆ ಕಾಮೆಂಟ್ ಬಾಕ್ಸ್ ಅಂತೂ ಓಪನ್ ಇದ್ದೇ ಇರುತ್ತೆ, ಕಮೆಂಟ್ ಮಾಡಿ, ನಿಮ್ಮ ಒಂದು ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ನೋಡಿ, ಏನು ಸಿಲೆಬಸ್ ಇರುತ್ತೆ, ಪೇಪರ್ 2 ಪೇಪರ್ 1 ಸಿಲೆಬಸ್ ಏನನ್ನ ಹೊಂದಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ತಾವಿಲ್ಲಿ ನೋಡ್ಬೋದು. ನೋಡಿ, ನಾನು ಇಲ್ಲಿ ನಿಮಗೊಂದು ಭರವಸೆ ಕೊಡ್ತೀನಿ. ಏನಪ್ಪ ಅಂದರೆ, ಇಲ್ಲಿ ಕೇವಲ ಎಷ್ಟು ಭಾಗಗಳದಾವು, ಇದರಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳ್ತಾರಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ನಂತರದ ವಿಡಿಯೋದಲ್ಲಿ ಪೇಪರ್ ಒನ್ನನ್ನು ಕಂಪ್ಲೀಟ್ ಆದಂಥ ಒಂದು ಸಿಲೆಬಸ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿಕೊಡ್ತೀನಿ. ಮತ್ತು ಪೇಪರ್ ಟೂದ್ದು ಕೂಡ ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಎರಡೂ ಪೇಪರ್ನು ಒಂದೇ ವಿಡಿಯೋದಲ್ಲಿ ನಿಮಗೆ ಟ್ರಾನ್ಸ್ಲೇಟ್ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಈಗ ನೋಡಿ, ನೇರವಾಗಿ ನಾವು ವಿಷಯಕ್ಕೆ ಬರೋಣ. ಪೇಪರ್ ಒನ್ಗಿದು ನೆನ್ಪಿಟ್ಕೊಂಬಿಡಿ, ಅದು ಕೂಡ ಪೇಪರ್ ಒನ್ ಸಿಲೆಬಸ್ ಇದು. ಪೇಪರ್ ಒನ್ ಸಿಲೆಬಸ್ ಏನಿದೆ ಅನ್ನೋದನ್ನು ನಾವು ನೋಡೋದಾದರೆ ನೋಡಿ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಇದು ಕಂಪಲ್ಸರಿ ಎಲ್ಲರಿಗೂ ಕೂಡ. ಮತ್ತು ಎಷ್ಟು ಪ್ರಶ್ನೆಗಳು ಬರ್ತಾವಪ್ಪ ಇದ್ರ ಮೇಲೆ ಅಂತಂದರೆ, ಒಟ್ಟಾರೆ 30 ಪ್ರಶ್ನೆಗಳಿರ್ತವೆ, 30 ಮಾರ್ಕ್ಸ್. ಆಮೇಲೆ ಮ್ಯಾಥಮೆಟಿಕ್ಸ್ ಇದು ಎಲ್ಲರಿಗೂ ಕೂಡ ನೆನಪಿರಲಿ, ಕಂಪಲ್ಸರಿ. ಅಂದರೆ ನೀವು ಆರ್ಟ್ಸ್ದವರು ಸೈನ್ಸ್ದವರು ಸಂಬಂಧ ಇರಲ್ಲ ಇಲ್ಲಿ ಪೇಪರ್ ಒನ್ಗೆ. ಇದು ನಾವು ಆರ್ಟ್ಸ್ದಿಂದ ಬಂದಿದ್ದೀವಿ, ನಮಗೆ ಮ್ಯಾಥ್ಸ್ ಬರಲ್ಲ ಅಂತ ಅನ್ನೋಂತಾಗಿಲ್ಲ. ಇಲ್ಲಿ ಪೇಪರ್ ಒಂದವ್ರಿಗೆ ಕಾಮನ್ ಆಗಿ, ಅಂದರೆ ಪೇಪರ್ ಒನ್ ಬರೀತಕ್ಕಂಥವ್ರಿಗೆ ಕಾಮನ್ ಆಗಿ ಇದು ಮ್ಯಾಥ್ಸು ಮತ್ತು ಎನ್ವೈರ್ನಮೆಂಟಲ್ ಸ್ಟಡೀಸು ಬರುತ್ತೆ. ಆ ಕಾರಣದಿಂದಾಗಿ ಆರ್ಟ್ಸು ಸೈನ್ಸು ಅಂತ ಅನ್ನೋಂಥ ವಿಚಾರ ಇಲ್ಲಿ ಬರೋದಿಲ್ಲ. ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ಬರಿಬೋದು. ಮತ್ತು ಮ್ಯಾಥಮೆಟಿಕ್ಸ್ ನೋಡಿ, 30 ಪ್ರಶ್ನೆಗಳು, 30 ಅಂಕಗಳು. ಅದೇ ರೀತಿಯಾಗಿ ಎನ್ವೈರ್ನಮೆಂಟಲ್ ಸ್ಟಡೀಸ್ ನೋಡಿ, ಅದು ಕೂಡ ಕಂಪಲ್ಸರಿ, 30 ಪ್ರಶ್ನೆಗಳು, 30 ಅಂಕಗಳು. ಈಗ ಎಲ್ಲರಿಗೂ ಗೊಂದಲ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ಎಕ್ಸಾಮ್ ಕನ್ನಡದಲ್ಲಿ ಇದೆಯಾ? ಎಕ್ಸಾಮ್ ಕನ್ನಡದಲ್ಲಿ ಇದೆಯಾ ಅಂತಂದರೆ ತಾವಿಲ್ಲಿ ನೋಡ್ಬೋದು, ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಅಂತೇಳಿ ಒಟ್ಟಾರೆ 30 ಪ್ರಶ್ನೆಗಳು, 30 ಉತ್ತರಗಳು ಮತ್ತು ಅಂಕಗಳು, ಉತ್ತರ ಅಲ್ಲ ಅಂಕಗಳು, 30 ಪ್ರಶ್ನೆಗಳು ಮತ್ತು 30 ಅಂಕಗಳು. ಒಟ್ಟಾರೆಯಾಗಿ ಇಲ್ಲಿ ಎರಡು ಕಂಪಲ್ಸರಿ ಪೇಪರ್ಗಳಿವೆ. ಈ ಎರಡು ಕಂಪಲ್ಸರಿ ಪೇಪರ್ಗಳಲ್ಲಿ ಯಾವುದನ್ನು ತಗೋಬಹುದು ಅನ್ನೋದನ್ನು ನೋಡೋದಾದರೆ, ಅವರು ಇಲ್ಲಿ ಸಬ್ಜೆಕ್ಟ್ ಕೋಡ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ಲ್ಯಾಂಗ್ವೇಜು ಲ್ಯಾಂಗ್ವೇಜ್ ಕೋಡ್ಗಳನ್ನು ಕೊಟ್ಟಿದ್ದಾರೆ, ತಾವು ನೋಡ್ಬೋದು. ಇಂಗ್ಲೀಷ್ ಆಯ್ಕೆ ಮಾಡ್ಕೊಂಡ್ರೆ 1, ಹಿಂದಿ, ಅಸ್ಸಾಮಿ, ಬೆಂಗಾಲಿ ಇವೆಲ್ಲ ಬೇಡ. ಕನ್ನಡ ಇದೇನಾ ಅನ್ನೋದನ್ನು ಅದನ್ನು ನೋಡೋದಾದರೆ ಇಲ್ಲಿ ನೋಡ್ಬೋದು, ಕನ್ನಡ 7ನೇದ್ದು ಇರ್ತಕ್ಕಂಥದ್ದು, ಕೋಡ್ ನಂಬರ್ 7. ಹಾಗಾದರೆ ಕನ್ನಡ ಇಡೀ 150 ಪ್ರಶ್ನೆಗಳು ಕನ್ನಡದಲ್ಲಿ ಬರ್ತಾವ ಅನ್ನೋದಾದರೆ ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ನೀವು ಫಸ್ಟ್ ಪೇಪರ್ ಕನ್ನಡ ಆಯ್ಕೆ ಮಾಡ್ಕೊತೀರಿ. ಏನು ಲ್ಯಾಂಗ್ವೇಜ್ 1ನಲ್ಲಿ ಕನ್ನಡವನ್ನು ಆಯ್ಕೆ ಮಾಡ್ಕೊಂಡಾಗ ನಿಮಗೆ ಒಟ್ಟಾರೆ ಕನ್ನಡದ 30 ಪ್ರಶ್ನೆಗಳು ಬರ್ತವೆ. ಅಂದರೆ ಈಗ ಆಲ್ರೆಡಿ ನೀವು ಏನು TET ಎಕ್ಸಾಮನ್ನು ಬರೆದಿದ್ದೀರಲ್ಲ, ಈ TET ಎಕ್ಸಾಮಲ್ಲಿ ಮೊದಲು ನೀವು ಹೆಂಗೆ ಫಸ್ಟ್ ಪಾರ್ಟ್ ಏನಿರುತ್ತೆ, ಪಾರ್ಟ್ 1, ಆ ಪಾರ್ಟ್ 1ನಲ್ಲಿ 30 ಕನ್ನಡವನ್ನು ಹೆಂಗೆ ಬರಿತೀರಿ, ಹಂಗೆ ನೀವು ಲ್ಯಾಂಗ್ವೇಜ್ 1ನಲ್ಲಿ 30 ಕನ್ನಡವನ್ನು ಆಯ್ಕೆ ಮಾಡ್ಕೋಬೋದು. ಅದು ನಿಮ್ಮಿಷ್ಟ. ಆಯ್ಕೆ ಮಾಡುವಾಗ ಸರಿಯಾಗಿ ಆಯ್ಕೆ ಮಾಡಬೇಕು. ನೀವು ಅದನ್ನು ಬಿಟ್ಟು ಏನಾದರೂ ಅಚಾನಕ್ ನೋಡ್ರಿ ಇಲ್ಲೇ 1 ಅಥವಾ 2 ಅಥವಾ 3 ಹಿಂಗೆ ಆಯ್ಕೆ ಮಾಡ್ಕೊಂಡ್ರೆ ಅಂದ್ರೆ ಕೋಡು, ನೀವು 1 ಆಯ್ಕೆ ಮಾಡ್ಕೊಂಡ್ರೆ ಇಂಗ್ಲೀಷ್ ಬರಿಬೇಕು, 2 ಆಯ್ಕೆ ಮಾಡ್ಕೊಂಡ್ರೆ ಹಿಂದಿ ಬರಿಬೇಕು, 3 ಅಸ್ಸಾಮಿ, 4 ಬೆಂಗಾಲಿ ಹಿಂಗೆ ಇರುತ್ತೆ. ಆ ಕಾರಣದಿಂದಾಗಿ ಸಬ್ಜೆಕ್ಟನ್ನು ಸರಿಯಾಗಿ ಆಯ್ಕೆ ಮಾಡ್ಕೊಳ್ಳಿ. ಈಗ ನೋಡಿ, ಫಸ್ಟ್ ಲ್ಯಾಂಗ್ವೇಜ್ ನೀವು ಕನ್ನಡ ತೊಗೊಂಡ್ರಿ, ಅಲ್ಲಿ ನಿಮಗೆ 30 ಪ್ರಶ್ನೆ ಬಂದ್ಬಿಡುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಕಂಪಲ್ಸರಿಯಾಗಿ ಬೇರೆ ತಗೊಳ್ಬೇಕು. ಅಲ್ಲಿ ಕನ್ನಡನೂ ತೋರಿಸ್ಬೋದು ಅದು ಬಹುತೇಕ. ಆದರೆ ನೀವು ಅಲ್ಲಿ ಇಂಗ್ಲೀಷನ್ನು ತೊಗೊಳ್ರಿ, ಒಳ್ಳೆಯದು. ಅಲ್ಲಿ ಇಂಗ್ಲೀಷನ್ನು ತೊಗೊಂಡ್ರೆ ನಿಮ್ಗೆ ಏನಾಗುತ್ತಪ್ಪ ಅಂತಂದರೆ, ಆಗ ಇಂಗ್ಲೀಷ್ನ 30 ಪ್ರಶ್ನೆಗಳು ಬರ್ತವೆ. ಅಂದರೆ ನೀವು ಆಲ್ರೆಡಿ TETಗೆ ಓದಿದಿರಿ, TETಗೆ ಓದಿದ್ದಕ್ಕೋಸ್ಕರ 30 ಕನ್ನಡ ನಿಮಗೇನು ಟಫ್ ಆಗಲ್ಲ, ಅದು ಆಲ್ರೆಡಿ ನೀವು ಓದ್ಬಿಟ್ಟಿದ್ರಿ. ಮತ್ತು 30 ಸಾಮಾನ್ಯ ಇಂಗ್ಲೀಷ್ ಕೂಡ ಬರ್ತಲ್ಲ, ನೀವು ಆಲ್ರೆಡಿ TETಗೋಸ್ಕರ ಈಗಾಗಲೇ 30 ಇಂಗ್ಲೀಷ್ ಹಾಕಿ ಬಂದಿದ್ರಲ್ಲ ಮೊನ್ನೆ ಒಂದು ವಾರದಿಂದ. ಇದೇ ವಾರದಲ್ಲಿ ನೀವು TET ಎಕ್ಸಾಮನ್ನು ಬರೆದಿದ್ರಿ, ಅಲ್ಲಿ ಇಂಗ್ಲೀಷ್ಗಾಗಿ ಓದಿದ್ರಿ, ಅದೇ ಇಂಗ್ಲೀಷೇ ಇಲ್ಲಿ ಬರುತ್ತೆ, ಸಾಮಾನ್ಯ ಇಂಗ್ಲೀಷು. ಒಟ್ಟಾರೆ ಎಷ್ಟಾಯ್ತಪ್ಪ? ಇಲ್ಲಿ 30 ಮತ್ತು ಇಲ್ಲಿ ಅಂದರೆ ಕನ್ನಡ 30 ಮತ್ತು ಇಂಗ್ಲೀಷ್ 30 ಗೊತ್ತಾಯಿತು. ಈಗ ಡೌಟ್ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ಮ್ಯಾಥ್ಸು, ಎನ್ವೈರ್ನಮೆಂಟಲ್ಲು, ಇದು ಸೈಕಾಲಜಿ, ಇಲ್ಲಿ 30 30 30. ಇಲ್ಲಿರ್ತಕ್ಕಂಥ 90 ಪ್ರಶ್ನೆಗಳು ಕನ್ನಡದಲ್ಲಿರ್ತವ, ಇಂಗ್ಲೀಷಲ್ಲಿರ್ತವ ಅಂತ ನಿಮ್ಮ ಬಹುತೇಕರ ಡೌಟು. ಈ 90 ಪ್ರಶ್ನೆಗಳು ಇಂಗ್ಲೀಷು ಅಥವಾ ಹಿಂದಿಯಲ್ಲಿ ಇರ್ತವೆ. ನೀವು ಲ್ಯಾಂಗ್ವೇಜ್ ಅಂದರೆ ನಿಮ್ಮ ಒಂದು ಎಕ್ಸಾಮ್ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಇಂಗ್ಲೀಷನ್ನು ಆಯ್ಕೆ ಮಾಡಿಕೊಡ್ರಿ. ಅಂದರೆ ಇದಿಷ್ಟು ನೆನ್ಪಿಟ್ಕೊಳ್ಳಿ. 30 ಕನ್ನಡ ಬಂದ್ಬಿಡುತ್ತೆ. 30 ಕನ್ನಡ ಬಂದಮೇಲೆ 30 ಇಂಗ್ಲೀಷ್. ನೀವು ಈಗ ಆಲ್ರೆಡಿ ನೀವು ಇದನ್ನು ಓದಿದಿರಿ, ಇಲ್ಲೇನೂ ಚೇಂಜಸ್ ಇಲ್ಲ CTETಗೂ ಮತ್ತು TETಗೂ. ಇಲ್ಲಿರ್ತಕ್ಕಂಥದ್ದೇನು, ಇಲ್ಲಿ ಕೂಡ ನೀವು ಪೇಪರನ್ನು ಯಾರೆಲ್ಲ ಬರೆದಿದ್ರಿ, ಇಲ್ಲಿ ಕೂಡ ಮ್ಯಾಥ್ಸ್ ಎನ್ವೈರ್ನಮೆಂಟ್ ಬರ್ದಿರಿ, ಆದರೆ ಕನ್ನಡ ಮೀಡಿಯಮಲ್ಲಿ ಬರೆದ್ರೆ ಅಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಇರುತ್ತೆ ಅಷ್ಟೇ. ಮತ್ತು ಅದೇನೋ ದೊಡ್ಡ ವಿದ್ಯೆ ಏನಲ್ಲ, ಸಿಂಪಲ್ಲಾಗೇ ಇರ್ತೈತಿ. ಅವು ಒಂದಷ್ಟು ಇಡೀ ದೊಡ್ಡದಾದಂಥ ಒಂದು ಲೈನ್ ಇದ್ರೂ ಕೂಡ ಅದರಲ್ಲಿ ಒಂದು ಎರಡು ವರ್ಡ್ ನಿಮ್ಗೆ ಅರ್ಥ ಆದರೂ ಏನು ಕೇಳಕ್ಕೆ ಹೊಂಟನ ಅನ್ನೋದು ನಿಮ್ಗೆ ಅರ್ಥ ಆಯ್ತು ಅಂತಂದರೆ ನೀವು ಆನ್ಸರ್ ಮಾಡ್ತಕ್ಕಂಥ ಕೆಪಾಸಿಟಿ ನಿಮ್ಗೆ ಇದ್ದೇ ಇರುತ್ತೆ. ನೆಕ್ಸ್ಟ್ ನೋಡೋಣ ಪೇಪರ್ 2. ಪೇಪರ್ 2ನು ಕೂಡ ಸೇಮು, ಮತ್ತು ಇಲ್ಲಿ ಪುನಃ ಪುನಃ ಅದನ್ನೇ ಮಾತಾಡ್ಕೊಂತ ಕುಂದ್ರದ್ರಾಗ ಅರ್ಥ ಇರಲ್ಲ. ಇಲ್ಲಿ ಕೂಡ ಸೇಮ್ 30 ಪ್ರಶ್ನೆಗಳು ಸೈಕಾಲಜಿ ಮೇಲೆ. ಆಮೇಲೆ ನೆಕ್ಸ್ಟ್ ನೋಡಿ, ಇಲ್ಲಿ ಮ್ಯಾಥಮೆಟಿಕ್ಸ್ ಬಂತು. ಮತ್ತೆ ಎದೆ ಹೊಡಿಬೇಡ್ರಿ. ಏನಪ್ಪ ಅಂದರೆ ಇದು ಯಾರೆಲ್ಲ ಸೈನ್ಸ್ದವ್ರು ಇದ್ರಿ, ಪೇಪರ್ 2ನಲ್ಲಿ ಸೈನ್ಸ್ದವ್ರು ಇದ್ರಿ, ಅವ್ರಿಗೆ ಮ್ಯಾಥ್ಸು ಆ್ಯಂಡ್ ಸೈನ್ಸ್ ಬರ್ತೈತಿ, ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು. ನಮ್ಮ ಮಂದಿ ನೋಡಿ ಇಲ್ಲಿ ಆರ್ಟ್ಸ್ ಮಂದಿ, ನಮ್ಮದೇನಿದೆಯಪ್ಪ ಅಂತಂದ್ರೆ ಸೋಷಿಯಲ್ ಸೈನ್ಸ್ ಇಲ್ಲಿ ಐತಿ 60 ಪ್ರಶ್ನೆಗಳು. ಅಂದರೆ ನಾವು ಅಂದರೆ ಸೈನ್ಸ್ದವರು ಮ್ಯಾಥ್ಸು ಸೈನ್ಸು 60 ಪ್ರಶ್ನೆಗಳು ಅವ್ರಿಗೆ ಬರ್ತವೆ. ಆರ್ ಅಂತ ಇದೆ, ಇದನ್ನು ಗಮನಿಸಿ. ಅಂದರೆ ಒಂದನೇದು ಕಂಪಲ್ಸರಿ ಎಲ್ಲರಿಗೂ, ಅಂದರೆ child development and pedagogy compulsory ಅಂತ ಏನಿದೆ ಅದು ಸೈನ್ಸ್ದವ್ರು ಇರಲಿ ಆರ್ಟ್ಸ್ದವ್ರು ಇರಲಿ 30 ಪ್ರಶ್ನೆಗಳು ಕಂಪಲ್ಸರಿ. ಅದೇ ಈಗ ಎರಡನೇ ಭಾಗ ಇದೆ ನೋಡಿ, ಎರಡನೇದ್ರಲ್ಲಿ ಏನಿದೆ ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಇದೆ, ಅದರ ಅಥವಾ ಸೋಷಿಯಲ್ ಸ್ಟಡೀಸ್ ಅಥವಾ ಸೋಷಿಯಲ್ ಸೈನ್ಸ್ ಅಂತ ಇದೆ. ಅಂದರೆ ಅದು 60 ಇರ್ತಕ್ಕಂಥದ್ದು. ಅಂದರೆ ಮ್ಯಾಥ್ಸ್ ಸೈನ್ಸು ಕೂಡಿ 60 ಇದ್ದರೆ ಸೋಷಿಯಲ್ ಸೈನ್ಸೇ 60 ಇರ್ತೈತಿ. ಈಗ ನೋಡಿ ಆರ್ಟ್ಸ್ದವರು ಸೋಷಿಯಲ್ ಸೈನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ, ಅಲ್ಲಿ 60 ಪ್ರಶ್ನೆಗಳು ಸಮಾಜ ವಿಜ್ಞಾನದ ಮೇಲೆ ಬಂದರೆ ಸೈನ್ಸ್ದವರು ಮ್ಯಾಥ್ಸ್ ಆ್ಯಂಡ್ ಸೈನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ, ಅವ್ರಿಗೆ ಅಲ್ಲಿ 60 ಪ್ರಶ್ನೆಗಳು ಬರ್ತಕ್ಕಂಥದ್ದು. ಅದಾದ ನಂತರ ಒಟ್ಟಾರೆ ಎಷ್ಟಾಯಿತು? 90 ಅಂಕಗಳಾಯಿತು. ಉಳಿದಂಥದ್ದು ಈ ಲ್ಯಾಂಗ್ವೇಜ್ಗಳು.
ಸೇಮ್ ಆಗಲೇ ಹೇಳಿದ್ನಲ್ಲ, ಅದೇ ರೀತಿಯಾಗಿ ಕನ್ನಡವನ್ನು ಆಯ್ಕೆ ಮಾಡ್ಕೊಳ್ತೀರಿ. ಕನ್ನಡದಕ್ಕೆ 30 ಪ್ರಶ್ನೆಗಳು, 30 ಪ್ರಶ್ನೆ 30 ಅಂಕಗಳು. ಸಾಮಾನ್ಯ ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊಳ್ತೀರಿ, ಆ ಇಂಗ್ಲೀಷ್ಗೂ ಕೂಡ 30 ಪ್ರಶ್ನೆ 30 ಅಂಕಗಳು. ಇದು 60ರಲ್ಲಿ ಏನೂ ಬದಲಾವಣೆ ಆಗಲಿಲ್ಲ. ಈ 60 ಪೇಪರ್ 1ನಲ್ಲೂ ಹಾಗೇ ಇದೆ, ಪೇಪರ್ 2ನಲ್ಲೂ ಆಗಿದೆ. ನೋಡಿ, ಅದು ಸೈನ್ಸ್ದವರಾಗಲಿ ಆರ್ಟ್ಸ್ದವರಾಗಲಿ ನಾನು ಕಾಮನ್ ಆಗಿ ಹೇಳ್ತೀನಿ. ನೋಡಿ, ಮ್ಯಾಥ್ಸ್ ಸೈನ್ಸನ್ನು ನೀವು ಓದಿದ್ರಿ, ನೀವು BSc English ಮೀಡಿಯಮಲ್ಲಿ ಓದಿದ್ರಿ ಅಂದರೆ ನೀವು ಓದಿದ್ದೀರಿ ಆಲ್ರೆಡಿ, ಮತ್ತು ಓದಿದಿರಿ ಅಂದರೆ ಅಂತ ಏನು ಪ್ರಶ್ನೆ ಇಲ್ಲ, ನೀವು ಆಲ್ರೆಡಿ ಓದಿರಿ. ಅಲ್ಲಿ 60 ಪ್ರಶ್ನೆಗಳು ನೀವು ಸೈನ್ಸಲ್ಲಿ ನಿಮಗೆ ಟಫ್, ಅದು ಇಂಗ್ಲೀಷ್ನಲ್ಲಿ ಕ್ವಶನ್ ಬರೋದ್ರಿಂದ ನಿಮ್ಗೆ ಟಫ್ ಆಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ನೀವು BScನ ಅದು PCM ಓದಿದ್ರು, CBZ ಓದಿದ್ರು, ಒಟ್ಟಾರೆ ಓದಿದ್ರಿ, ಇಂಗ್ಲೀಷ್ ಮೀಡಿಯಮಲ್ಲೇ ಓದಿದ್ರಿ, ಮತ್ತು ಎಕ್ಸಾಮ್ ಕೂಡ ಬರೆದು 6 ಸೆಮ್ ಡಿಗ್ರಿ ಪಾಸ್ ಮಾಡ್ಕೊಂಡಿರ್ತೀರಿ, ನಿಮ್ಗೆ ಇದೇನು ಟಫ್ ಆಗಲಿಕ್ಕಿಲ್ಲ. ಅದೇ ನಮ್ಮ ಒಂದು ಸೋಷಿಯಲ್ ಸೈನ್ಸ್ ಮಂದಿ ಇವ್ರಿಗೆ ಏನಾಗುತ್ತಪ್ಪ ಅಂತಂದರೆ ಕನ್ನಡ ಮೀಡಿಯಮಲ್ಲಿ ಡಿಗ್ರಿ ಮುಗಿಸ್ಕೊಂಡಿರ್ತೀವಿ, ದಿಢೀರಂತ ಈಗ ಇಂಗ್ಲೀಷ್ ಮೀಡಿಯಮಲ್ಲಿ ಕ್ವಶನ್ ಹಾಕ್ಬೇಕಂದ್ರೆ ಕಷ್ಟ ಆಗುತ್ತೆ. ನಾನು ಒಂದು ನಿಮ್ಗೆ ಸ್ಪಷ್ಟಪಡಿಸ್ತೀನಿ, ಆರ್ಟ್ಸ್ ಮಂದಿಗೆ ಧೈರ್ಯ ಹೇಳ್ತಕ್ಕಂಥ ಮಾತು ಏನಪ್ಪ ಅಂತಂದರೆ, ನೀವು ಅಪ್ಲಿಕೇಶನ್ ಹಾಕ್ರಿ, ಇಂಗ್ಲೀಷ್ನಾಗ ಇರುತ್ತಂತ ಬಿಡೋಕೆ ಹೋಗ್ಬೇಡ್ರಿ. ಯಾಕೆ ಬಿಡಬೇಡ್ರಿ ಅಂತೀನಿ ಅಂತಂದರೆ, ಇಲ್ಲಿ ಮೌರ್ಯ ಸಾಮ್ರಾಜ್ಯ ಅಶೋಕ ಅದನಂದ್ರೆ ಇಂಗ್ಲೀಷ್ ಮೀಡಿಯಮ್ನಾಗ ಮೌರ್ಯ ಎಂಪೈರ್ ಅಶೋಕನೇ ಇರ್ತಾನೆ. ಕನ್ನಡ ಮೀಡಿಯಮ್ನಾಗ ಅಶೋಕ್ ಇದ್ದಾವೇನು ಅಲ್ಲಿ ಹೋಗಿ ಅವನ ಹೆಸರು ಚೇಂಜ್ ಆಗಲ್ಲ. ಸೊ ಇಂಥವೆಲ್ಲ ಕಾಮನ್ ಆಗಿರ್ತಕ್ಕಂಥ ಒಂದಷ್ಟು ವರ್ಡ್ಗಳು. ಈಗ ನೋಡಿ, ರಾಷ್ಟ್ರಪತಿ ಅಂತ ನಾವು ಇಲ್ಲಿ ಓದಿದರೆ ಅಲ್ಲಿ ಪ್ರೆಸಿಡೆಂಟ್ ಇರುತ್ತೆ, ಇಲ್ಲಿ ಪ್ರಧಾನಮಂತ್ರಿ ಇದ್ದರೆ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಇರುತ್ತೆ. ಅವ್ರು ಏನೋ ಒಂದು ಪ್ರಶ್ನೆ ಕೇಳಿರ್ತಾರೆ, ಒಂದು ಎರಡು ಮೂರು ಶಬ್ದಗಳು ಆ ಒಂದು ಇಡೀ ಸಾಲು, ಒಂದು ಅಥವಾ ಎರಡು ಸಾಲಿನಲ್ಲಿ ಒಂದು ಪ್ರಶ್ನೆ ಕೇಳಿರ್ತಾರೆ. ಅದರಲ್ಲಿ ಏನಾಗುತ್ತಪ್ಪ ಅಂತಂದರೆ ನಮಗೆ ಒಂದು ಮೂರ್ನಾಲ್ಕು ಶಬ್ದಗಳ ಪದದ ಅರ್ಥ ಗೊತ್ತಾಯ್ತು ನಮ್ಮ ಕನ್ನಡದಾಗ ನಾವು ಟ್ರಾನ್ಸ್ಲೇಟ್ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ಓ ಅಂದರೆ ಇದನ್ನು ಈ ಪ್ರಶ್ನೆ ಈ ರೀತಿ ಇದೆ, ಈ ಉತ್ತರ ಇದಾಗ್ಬೋದು ಅಂತೇಳಿ ನೀವು ಅಂದಾಜನ್ನು ಮಾಡ್ತಕ್ಕಂಥ ಕೆಪಾಸಿಟಿ ಹೊಂದಿರ್ತೀರಿ. ಆ ಕಾರಣದಿಂದಾಗಿ ಯಾವುದೇ ಕಾರಣಕ್ಕೂ ಇಂಗ್ಲೀಷ್ನಲ್ಲಿ ಇದೆ ಅಂತೇಳಿ ಬಿಡೋಕೆ ಹೋಗ್ಬಿಡಿ. ಸೈಕಾಲಜಿ ಸಾಧ್ಯ ಆದಷ್ಟು ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡ್ಸೋಕೆ ಟ್ರೈ ಮಾಡಿ. ಅಂದರೆ CTETನ ಹಳೆ ಪ್ರಶ್ನೆ ಪತ್ರಿಕೆಗಳೇನಿರ್ತವೆ ಅವುಗಳನ್ನು ಬಿಡಿಸ್ರಿ. ನಾವು ಅಂದರೆ ನೀವು ಸೈನ್ಸ್ದವರು ಆರ್ಟ್ಸ್ದವರು ಎರಡು ಇಬ್ಬರಿಗೂ ಹೇಳೋದಿಷ್ಟೇ, ಈ 60 ಪ್ರಶ್ನೆಗಳಿಗಾಯಿತು ಮತ್ತು ಈ ಸೈಕಾಲಜಿಗಾಯಿತು. ನೀವೇನು ಮಾಡಿ ಅಂತಂದರೆ, ಮತ್ತು ಇಲ್ಲಿರ್ತಕ್ಕಂಥವು ಕೂಡ ಮುಖ್ಯನೇ, ಇವೇನು ಬಿಡಂತಾಗಲ್ಲ, ಆದರೆ ಓದಿರ್ತೀರ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಇವನು ಸೈಡ್ಗೆ ಇಟ್ಟೀನಿ. ಇಲ್ಲಿರ್ತಕ್ಕಂಥ 90 ಪ್ರಶ್ನೆಗಳಿಗೆ ನಾನು ಹೆಚ್ಚು ಒತ್ತು ಕೊಡ್ತಾ ಇದ್ದೀನಿ. ಯಾಕಂತಂದರೆ ಇಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿದಂಥವ್ರು ಅಲ್ಲಿ ದಿಢೀರಂತ ಇಂಗ್ಲೀಷ್ ಮೀಡಿಯಮಲ್ಲಿ ನೀವು ಎಕ್ಸಾಮ್ ಬರಿಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ನನಗೆ ಅರ್ಥ ಆಗುತ್ತೆ. ನೀವೇನು ಮಾಡಿರಿ ಅಂತಂದರೆ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ CTETನ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅವುಗಳನ್ನು ಬಿಡಿಸ್ತಾ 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 ಹೋಗಿ. ಆಗ ಸೋಷಿಯಲ್ ಸೈನ್ಸ್ನಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿವೆ ಅಂತ ಗೊತ್ತಾಗುತ್ತೆ. ಇನ್ನೊಂದೇನಂತಂದರೆ ಇದು ಜಸ್ಟ್ ಎಲಿಜಿಬಲ್ ಟೆಸ್ಟ್ ಆಗಿರೋದ್ರಿಂದ ಇದರಲ್ಲಿ ಏನು ಹೇಳಿಕೆ ರೂಪದಲ್ಲಿ ಕೊಟ್ಟು ಅದನ್ನೇನೋ ತಾರ್ಕಿಕ ವಿಮರ್ಶೆ ಮಾಡಿ ಎಕ್ಸಾಮ್ ಬರೆಯುವಂಥದ್ದು ಏನಿರಲ್ಲ. ನೇರ ಪ್ರಶ್ನೆ, 4 ಆಪ್ಷನ್, ನೇರವಾದಂಥ ಉತ್ತರನೇ ಇರುತ್ತೆ. ಯಾವುದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಮುಂದೆ GPT ಮತ್ತು PST notification ಆಯಿತು ಅಂತಂದರೆ ಯಾರೆಲ್ಲ ನೀವು TET ಮಾಡ್ಕೊಂಡಿಲ್ಲ, ನೀವು ಅವತ್ತು ನಿಮ್ಮ ಜೊತೆಗಿರೋರೆಲ್ಲರೂ TET ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ತಾ ಇದ್ದರೆ ನೀವು TETಗೋಸ್ಕರ ಪ್ರಿಪೇರ್ ಆಗಬೇಕಾಗತ್ತೆ. ಅಂಥ ಪರಿಸ್ಥಿತಿಗೆ ಯಾವತ್ತೂ ಹೋಗೋಕೆ ಹೋಗ್ಬೇಡಿ.
ನೀವು ನಿಮ್ಗೆ ಹೇಳ್ತಕ್ಕಂಥದ್ದು ಒಂದೇ, CTET application ಹಾಕಿ, ಇಂಗ್ಲೀಷ್ನಲ್ಲಿರುತ್ತೆ, ಅದೇನು ದೊಡ್ಡ ಮಹಾವಿದ್ಯೆ ಅಲ್ಲ. ಆದಷ್ಟು ಟ್ರೈ ಮಾಡಿ. ಮತ್ತು ಈಗ ನೋಡಿ, ಇಲ್ಲಿರ್ತಕ್ಕಂಥದ್ದೇ ಸಿಲೆಬಸ್, ಪೇಪರ್ 1 ಸಿಲೆಬಸ್ ನೋಡಿ, ಇದಿಷ್ಟು ಪೇಪರ್ ಒನ್ನೇ. ಇಲ್ಲಿರ್ತಕ್ಕಂಥದ್ದು ಪೇಪರ್ 2 ಸಿಲೆಬಸ್. ಸೊ ಇದೆಲ್ಲವನ್ನು ಹೇಳ್ಕೊಂತ ಹೋಗೋದಕ್ಕಿಂತ ನಾನು ಇದನ್ನೇನು ಮಾಡ್ತೀನಿ ಅಂತಂದರೆ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತೀನಿ. ಪೇಪರ್ ಒನ್ನನ್ನೇ ಬೇರೆ ಮಾಡ್ತೀನಿ, ಪೇಪರ್ ಟೂನೇ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಮತ್ತೊಂದು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಮತ್ತು ನಿಮಗೆ ಬಹುತೇಕ ಗೊತ್ತಾಗಿರ್ಬೋದು ಅಂತ ನಾನು ಭಾವಿಸಿದ್ದೀನಿ. ಈಗ ಕೊನೆಗೆ ಉಳಿದಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಎಕ್ಸಾಮ್ ಸೆಂಟರ್ಸ್ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ ಅಂತ ಅನ್ನೋದನ್ನು ನೋಡೋದಾದರೆ, ಮೊದಲು ಬೆಂಗಳೂರು, ಬೆಳಗಾವಿ, ಬೀದರ್, ಗುಲ್ಬರ್ಗ ಅಂದರೆ ಕಲಬುರಗಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇದಿಷ್ಟು ಸಿಟಿಗಳು ನಮ್ಮ ಕರ್ನಾಟಕದಲ್ಲಿ ಈ ಒಂದು CTETನ ಎಕ್ಸಾಮ್ ಸೆಂಟರ್ಗಳಾಗಿದ್ದು, ಆದಷ್ಟು ಬೇಗ ನಿಮ್ಮ ಹತ್ತಿರದ ಒಂದು ಎಕ್ಸಾಮ್ ಸೆಂಟರ್ ಸಿಗಬೇಕಾಗಿತ್ತು ಅಂತಂದರೆ, ನೋಡಿ, ಬಹುತೇಕ ಬೆಂಗಳೂರು ಅಂತ ಎಲ್ಲರಿಗೂ ಸಿಗುತ್ತೆ. ಆದರೆ ಈಗ ಹುಬ್ಳಿ ಅಂತ, ಹುಬ್ಳಿ ಇದೆ, ಇಲ್ಲಿ ಕೂಡ ಎಕ್ಸಾಮ್ ಸೆಂಟರ್ ಇದೆ. ಆದಷ್ಟು ಹತ್ತಿರದಲ್ಲಿ ಇರ್ತಕ್ಕಂಥ ಉತ್ತರ ಕರ್ನಾಟಕದವ್ರು ನಾವು ಬಹುತೇಕ ಹುಬ್ಬಳ್ಳಿ, ಆಮೇಲೆ ಗುಲ್ಬರ್ಗ, ಬೆಳಗಾವಿ, ಬೀದರ್ ಇವುಗಳನ್ನು ಎಕ್ಸಾಮ್ ಸೆಂಟರ್ನಾಗಿ ನಾವು ಚಾಯ್ಸ್ ಮಾಡ್ಕೊಳ್ತಿರ್ತೀವಿ. ಸೊ ಹಾಗಾಗಿ ಆದಷ್ಟು ಬೇಗನೆ ಒಂದು ಅಪ್ಲಿಕೇಶನ್ ಹಾಕಿ ನಿಮಗೆ ಹತ್ತಿರದಲ್ಲಿರ್ತಕ್ಕಂಥ ಒಂದು ಎಕ್ಸಾಮ್ ಸೆಂಟರ್ನ ಸೆಲೆಕ್ಟ್ ಮಾಡ್ಕೊಂಡು ಎಕ್ಸಾಮ್ ಬರೀರಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. TET ಏನಿದೆ ಅದೇ CTETಲ್ಲಿ ಇರ್ತಕ್ಕಂಥದ್ದು. ಏನೂ ಗೊಂದಲ ಬೇಡ. ಆದಾಗ್ಯೂ ಕೂಡ ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.